ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಒಟ್ಟಾರೆ ಇಡೀ ಕರ್ನಾಟಕಾದ್ಯಂತ ಯಾರ್ಯಾರು MLA, MP, ಮಂತ್ರಿ, ಸಂಸದರಾಗ್ಯಾರಲ್ಲ, ಇವರೆಲ್ಲ MP, MLA ಆಗಲಿಕ್ಕೆ ಬಹುತೇಕ ನಮ್ಮ ರೈತರು ಕೊಟ್ಟಂಥ ಮತ ಭಿಕ್ಷೆ, ವೋಟ್ ಭಿಕ್ಷೆ ಅಂತ ಇವರೆಲ್ಲ ಅಧಿಕಾರಕ್ಕೆ ಬಂದಾರೆ. ಇವ್ರು ಏನೇನೋ ಶ್ರೀಮಂತರಾಗಿ ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ಟಲ್ಲ, ಎಲ್ಲ ರೈತರ ಬೆವರಿನ ಪ್ರತಿಯೊಂದು ಹಣಿ, ಆ ಹನಿಯ ಋಣದಿಂದ ಇವತ್ತೆಲ್ಲರೂ ಶ್ರೀಮಂತರಾಗ್ಯಾರ.
ಅಲ್ಲ, ಮೊಬೈಲ್ ಒಂದು ಸ್ವಲ್ಪ ಹಿಂದೆ ತಗೋಣ.
ಆದರೆ ಇವತ್ತು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ 3500 ಅವ್ರೇನು ಭಾಳ ಕೇಳಕತ್ತಿಲ್ಲ. ಹಂಗೆ ನೋಡಿದ್ರೆ ನಮ್ಮ ಪಕ್ಕದ ಹರಿಯಾಣ, ಮಹಾರಾಷ್ಟ್ರದಲ್ಲಿ ಭಾಳ ಐತಿ. ಅವ್ರು ಕೇಳಕತ್ತಿದ್ದೇನೋ 3500 ಕೇಳಕತ್ತಾರೆ. 3500 ಕೊಡ್ಲಿಕ್ಕೆ ಇಷ್ಟೊಂದು ಸತಾಯಿಸೋ ಪ್ರಯತ್ನ ಮಾಡಿ 8 ದಿನಗಳ ಕಾಲ ಬೀದಿ ಬಂದಾರ, ಮಳೆ, ಚಳಿ, ಬಿಸಿಲು ಅನ್ನೋದು ಕುಂತಾರ, ಮನೆಯಿಂದ ರೊಟ್ಟಿ ಮಾಡ್ಕೊಂಡು ವಿದ್ಯಾರ್ಥಿಗಳು ಬರಕತ್ತಾರ, ನಮ್ಮ ಕೂತರು ಬರಕತ್ತೀವಿ. ಈ ರೀತಿಯಾಗಿ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲೀಕರು ಇಬ್ಬರು ಹಠಕ್ಕೆ ಇಳಿಯಕ್ಕೆ ಹೋಗ್ಬೇಡ್ರಿ.
ಅಲ್ಲ, ಮೊಬೈಲ್ ಬರ ನಂದು.
ಬೇರೆದು ಕಟ ಮಾಡಿರ್ಬೇಕಾರೆ ಅಭಿವೃದ್ಧಿ ಡೆವಲಪ್ಮೆಂಟ್ ಹಠಕ್ಕೆ ಮಾಡ್ರಿ. ರೈತರಿಗೆ ಕೊಡುವಂತಹ ಬಿಲ್ಲನ್ನು ಕೊಡಲಿಕ್ಕೆ, ನ್ಯಾಯ ಕೊಡಲಿಕ್ಕೆ ಹಠ ಮಾಡಲಾರ್ದೇ ನೀವೆಲ್ಲರೂ ಸೇರ್ಕೊಂಡು 3200 ಅಂತೇಳಿ ಜಿಲ್ಲಾಧಿಕಾರಿ ಮೊನ್ನೆ ಬಂದು ಹೇಳ್ಯಾರ. ನಮ್ಮ ರೈತರದು ಒಪ್ಪಿಗೆ ಆಗಿಲ್ಲ. ಅದಕ್ಕೆ ಸರ್ಕಾರ ಇಬ್ಬರು ಕೊಡ್ಕೊಂಡು ಇವತ್ತೇನೋ ಬೊಮ್ಮಾಯಿಯವ್ರ ಸ್ಟೇಟ್ಮೆಂಟ್ ಕೊಟ್ಟು ನಾನು ನೋಡಿದೆ, ಅದು ಫ್ಯಾಕ್ಟ್ರಿ ಮಾಲೀಕರು 3300 ಕೊಟ್ಟು ಸರ್ಕಾರ 200 ರೂಪಾಯಿ ಕೊಟ್ಟು 3500 ಕೊಡೋದ್ರ ಮೂಲಕವಾಗಿ ಈ ಸರ್ಕಾರ ರೈತರ ಪರವಾಗಿದೆ, ಫ್ಯಾಕ್ಟ್ರಿ ಮಾಲೀಕರು ನಾವು ಸಹ ರೈತರ ಪರವಾಗಿದ್ದೀವಿ ಅಂತೇಳಿ ಒಂದು ಭರವಸೆ ಮೂಡಿಸೋ ಕೆಲಸವನ್ನು ಇವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ ಸರ್ಕಾರ ಮಾಡಲೇಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ. ಈಗಾಗಲೇ ರೈತರು ಭಾಳ ನೊಂದ್ಕೊಂಡು ಬೆಂದ್ಕೊಂಡು ನಾಳೆ ಇವತ್ತು ಗುರ್ಲಾಪುರ ಕ್ರಾಸು, ಹುಕ್ಕೇರಿ, ಅಥಣಿ ರಾಜ್ಯದ ಎಲ್ಲ ಕ್ರಾಸನ್ನು ಬಂದ್ ಮಾಡಿದ್ದಾರೆ. ನಾಳೆ ಎಲ್ಲ ರಾಷ್ಟ್ರೀಯ ಹೆದ್ದಾರಿ ಬರುವಂಥ ಸಾಧ್ಯತೆ ಐತಿ. ರಾಷ್ಟ್ರೀಯ ಹೆದ್ದಾರಿ ಬಂದರೆ ವಿನಾಕಾರಣ ಆ ಹೋರಾಟ ಭಾಳ ವಿಕೋಪ ಹೋಗೋ ಸಾಧ್ಯತೆ ಐತಿ. ಅದಾಗಕ್ಕಿಂತ ಮುಂಚಿತವಾಗಿ ಶಾಂತ ರೀತಿಯಿಂದ ಈ ಹೋರಾಟಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯ ಬೆಲೆಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು.